ಎಲ್ಲ ಹೋದರೂ ಕೂಡ ಅವರ ಜೊತೆಗೆ ಪಾರಾಯಣ ಮಾಡೋದ್ರ ಜೊತೆಗೆ, ದೇವಿಯ ಆರಾಧನೆ ಮಾಡೋದ್ರ ಜೊತೆಗೆ ಆ ಶಕ್ತಿಯನ್ನು ಕೂಡ ಅವರು ಪಡ್ಕೊಂಡಾರ. ಈ ಒಂದು ಶಕ್ತಿ ಎಲ್ಲಿಂದ ಬಂತು ಅಂತಂದ್ರೆ ಹುಣಸಾರ ಗುರುಗಳಿಂದ ಕಲ್ಯಾಣ ಶೆಟ್ಟರಿಗೆ, ಪವಾಡ ಶೆಟ್ಟರಿಗೆ ಬಂತು ಅನ್ನುವಂಥದ್ದನ್ನು ಈಗಿನ ನಾವು ನೋಡಿದ್ದು, ಇದು ಈಗ ನೋಡಿದ್ದು, ಆಧುನಿಕತೆಯಲ್ಲಿ ನೋಡಿದ್ದು. ಇಂತಹ ಒಂದು ಮನಸ್ಸನ್ನ ಪರಿವರ್ತನೆ ಮಾಡತಕ್ಕಂಥ ಜನರನ್ನ ಅವರ ಭಕ್ತಿಯ ಮಾರ್ಗದಲ್ಲಿ ತಂದು ಅವರಿಗೆ ತಿಳುವಳಿಕೆ ಜ್ಞಾನವನ್ನ ಹೇಳೋದ್ರ ಜೊತೆಗೆ ಅವರ ಮನಸ್ಸಿನ ಸಂಚಲತೆ ಏನೈತಲ್ಲ ಅದನ್ನು ತಿಳಿದುಕೊಂಡು ಅವರಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಶಕ್ತಿಯನ್ನ ನಮ್ಮ ಹುಣಸಾರ ಗುರುಗಳು ದೇವಿಯ ಆರಾಧನೆಯಿಂದ ಪಡ್ಕೊಂಡಿದ್ದಾರ. ಇಂಥವ್ರು ಈ ಜಗತ್ತಿನಲ್ಲಿ ಬಹಳ ಅಪರೂಪದಾರ. ಅಂತಹ ಒಂದು ಅಪರೂಪವಾಗಿರ್ತಕ್ಕಂತಹ ಶಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಆಧುನಿಕ ಶರಣರು, ಈ ಕಾಲದ ಶರಣರಾಗಿರ್ತಕ್ಕಂಥ ಹುಣಸಾಳ ಗುರುಗಳು ಬಹಳ ಒಳ್ಳೆಯ ಕೆಲಸವನ್ನ ಮೇಲಿಂದ ಮೇಲೆ ಮಾಡ್ತಾರ. ಅದಕ್ಕ ಎಲ್ಲರೂ ನಿವೃತ್ತಿ ಹೊಂಟಾರ. ಸರ್ಕಾರ ನೌಕರಿಯಿಂದ ನಿವೃತ್ತಿ ಆಗಲೇಬೇಕು. ಜೀವನದಿಂದನೂ ನಿವೃತ್ತಿ ಆಗ್ತಿರ್ತೇವು, ಆದ್ರೆ ಸರ್ಕಾರ ನೌಕರಿಯಿಂದ ನಾವು ನಿವೃತ್ತಿ ಆಗ 60 ವರ್ಷ ಕಾಮನ್ ಆಗಿ ಎಲ್ಲ ಆಗಬೇಕಾದ. ನಮ್ದು ನಿವೃತ್ತಿ ಆತಂತಂದ್ರೆ ನಮ್ಮ ವಯಸ್ಸು ಯಾವಾಗ ಮುಗಿತ ನಾವು ನಿವೃತ್ತಿ. ನಾವು ಅಂದ್ರೆ ನಿವೃತ್ತಿ ಅಂದ್ರೆ ಕೊನೆಗೆ ಕಂಕನ ಕಂಕನ ಬಡ ಬಡ ಬಡ್ಕೊಂತ ಹೋಗುದ, ಅದು ನಿವೃತ್ತಿ. ಆದ್ರೆ ಈ ನಿವೃತ್ತಿಯನ್ನ ನಾನು ನನಗ ಸರ್ಕಾರದಿಂದ ನಿವೃತ್ತಿ ಆಗೈತೆ ಅಂದ್ಮೇಲೆ ನಾನು ಹಾಗ ಅದನ್ನು ಮಾಡಬಾರ್ದು. ಇದು ಒಂದು ಇತಿಹಾಸವಾಗಿ, ಇದು ಒಂದು ಧಾರ್ಮಿಕ ಭಾವನೆಯನ್ನ ಜನರಲ್ಲಿ ತಂದ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ಅದು ಒಂದು ಒಳ್ಳೇದಾಗ್ತತೆ ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಮುಂದಿರಬೇಕಾದ ನಿವೃತ್ತಿ ಇನ್ನ ಮುಂದೈತಿ. ಪೂರ್ವಭಾವಿಯಾಗಿ ನೋಡ್ರಿ, ಪೂರ್ವಭಾವಿಯಾಗಿ ನಿವೃತ್ತಿ ಆಗೋಕ್ಕಿಂತ ಮುಂಚಿತವಾಗಿ ಪೂರ್ವಭಾವಿಯಾಗಿ ಇಂಥ ಎಲ್ಲ ಪೂಜ್ಯ ಮಹಾಸ್ವಾಮಿಗಳನ್ನು ಕರೆಸಿಕೊಂಡು, ನಮ್ಮೆಲ್ಲ ಗಣ್ಯಮಾನ್ಯರು ಅವರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥವ್ರು ಕರೆಸಿಕೊಂಡು, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ನೌಕರಿ ಮಾಡ್ತಕ್ಕಂಥ ಒಬ್ಬ ಶರಣರ ಕರೆಸಿಕೊಂಡು, ನಮ್ಮ ಕಲ್ಯಾಣ ಶೆಟ್ಟರು ಎಲ್ಲರನ್ನು ಕರೆಸಿಕೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಬಹಳ ಬಹಳ ಸ್ತುತ್ಯವಾಗಿರ್ತಕ್ಕಂಥ, ಬಹಳಷ್ಟು ಮಂದಿ ಮಾಡುವುದಿಲ್ಲ. ನಿವೃತ್ತಿ ಆತಂದ್ರೆ ಸಾಲಿಗೆ ಹೋಗುದು, ಅಲ್ಲಿ ಸಾಲಿಯಲ್ಲಿ ಎಲ್ಲಾ ಸರ್ಗಳು ಕೂಡ್ತಾರ, ಎಲ್ಲಾರ ಸರ್ಗಳು ಚಲೋದೊಂದು ದೊಡ್ಡದೊಂದು ಮಾಲಿ ತಂದಿರ್ತಾರ, ಚಲೋದೊಂದು ಸಾವಿರಾರು ರೂಪಾಯಿ ಕೊಟ್ಟು ಮಾಲಿ ಶಾಲ್ ತಂದಿರ್ತಾರ, ಅಲ್ಲೇ ಹಾಕಿ ಅಲ್ಲೇ ಅವ್ರ ಗುಣಗಾನ ಮಾಡಿ ಅವ್ರ ಮನೆಗೆ ಕಳಿಸಿಕೊಡ್ತಿರ್ತಾರ. ಅದು ಹೀಗಲ್ಲ, ಇದು ಜಗತ್ತಿಗೆ ಗೊತ್ತಾಗ ನಾನ್ ನಿವೃತ್ತಿ ಆಗೇನೆ ಅಂತಂದ್ರೆ ಮುಂದೆ ಸಮಾಜದ ಸೇವೆಗೆ ನಾ ಕಂಕಣಬದ್ಧನಾಗೇನಿ, ದುಡಿಯಾಕ ತಯಾರಾಗೇನಿ ಅಂತದ. ನಿಮ್ಮದು ನಿವೃತ್ತಿ ಅಲ್ಲೇ ಆಗಿರ್ಬೇಕು, ನಿಮ್ಮ ಜೀವನ ನಿವೃತ್ತಿ ಇನ್ನೂ ಆಗಿಲ್ಲ. ಆ ದೇವಿ ನಿಮಗೆ ನಿವೃತ್ತಿ ಮಾಡಾಕ ಅಪ್ಪಣೆ ಕೊಟ್ಟಿಲ್ಲ. ಅದಕ್ಕ ನಿಮ್ಮ ಜೀವನ ಇನ್ನು ಮೇಲೆ ಇನ್ನು ಮುಂದೈತಿ, ನಿಮ್ದು ಇನ್ನು ಮುಂದೈತಿ. ಮದುವೆ ಆಗೋಕ್ಕಿಂತ ಹುಡುಗ ಬ್ಯಾರೆ ಇರ್ತಾನ, ಅವ ಮದುವೆ ಆಗೋಕ್ಕಿಂತ ಬೇರೆನೇ ಇರ್ತಾನವ. ಅವ ಅಲ್ಲಿ ಇಲ್ಲಿ ಅಡ್ಡಾಡಿ ಹಂಗ ಹಿಂಗ್ ಮಾಡ್ತಿರ್ತಾನ. ಆದ್ರ ಮದುವೆ ಆದ ನಂತರ ಹತ್ತತ್ ನೋಡು ಬಾಳ್ವೆ ಅವಾಗ. ಅವಾಗ ಕೀಲಿ ಕೈ ಸಿಗ್ತೈತಿ, ಅಪ್ಪ ಅಮ್ಮ ಜವಾಬ್ದಾರಿ ವಹಿಸ್ತಾರ, ಅವಾಗ ಐತೆ ಅವಾಗ. ಹಿಂಗ ಇವತ್ತ ನಿವೃತ್ತಿ ಆಗ್ಯಾರ ಅಂತಂದ್ರ ಅವ್ರ ಜೀವನ ಮುಗ್ದಿಲ್ಲ, ಅವ್ರ ಜೀವನ ಪರಿಪೂರ್ಣವಾಗಿಲ್ಲ. ಇನ್ನೂ ಪರಿಪೂರ್ಣವಾಗಬೇಕಾದ್ರ ದೇವಿಯ ಒಂದು ಕರುಣೆಯನ್ನ ಪಡ್ಕೊಂಡು ಜನರ ಮನಸ್ಸನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಐತಲ್ಲ, ಅದನ್ನ ಮಾಡಬೇಕು. ಒಬ್ಬ ಆದರ್ಶ ವ್ಯಕ್ತಿಗಳಾಗಿ, ನೀವು ಆದರ್ಶ ಶರಣರಾಗಿ, ಆದರ್ಶ ಶಿಕ್ಷಕರಾಗಿ ಸಮಾಜದಲ್ಲಿ ಬೆಳೆದಿದ್ದೀರಿ. ನಿಮ್ಮ ಜವಾಬ್ದಾರಿ ಕೆಲಸ ಬಹಳ ಐತಿ, ಅದನ್ನು ಕೂಡ ನೀವು ಮಾಡಿದ್ರೆ ನಿಮ್ಮ ಜೀವನ ಪರಿಪೂರ್ಣ ಆಗ್ತತಿ ಅನ್ನುವಂಥದ್ದು ನನ್ನ ಭಾವನೆ. ಅಂತಹ ಒಂದು ವಿಚಾರವನ್ನು ಇಟ್ಕೊಂಡು ಪೂರ್ವ ಭಾವಿಯಾಗಿ ದೇವಿಯ ಒಂದು ಗ್ರಂಥ ಪಾರಾಯಣ, ಜಪಯಜ್ಞ. ಜಪಯಜ್ಞ ಅಂತಂದ್ರೆ ಯಜ್ಞ ಮಾಡಿದ್ರೆ ದೊಡ್ಡ ಶಕ್ತಿ ಐತದ, ಅದು ಮಾಡಿದವ್ರಿಗೆ ಗೊತ್ತು. ಸಕ್ಕರೆ ಹೆಂಗೈತಂದ್ರ ಅದು ತಿಂದವ್ರಿಗೆ ಗೊತ್ತಾಗಂಗಿಲ್ಲ. ನೀನು ತಿನ್ನಂತಂದಾಗ ಅವಾಗ ಅವ್ರಿಗೆ ತಿನ್ನಿಸಿದಾಗ ಅದ್ರ ಸಿಹಿ ಗೊತ್ತಾಕತ್ತಂತ. ಹಂಗ ಇವತ್ತ ನಮ್ಮ ಹುಣಸಾರ ಗುರುಗಳು ಇಲ್ಲಿ ನಿವೃತ್ತಿಯ ಆಗುವಿಕೆ ಪೂರ್ವದಲ್ಲಿ ಇಂತಹ ಒಂದು ಆದರ್ಶವಾಗಿರ್ತಕ್ಕಂಥ, ತಾತ್ವಿಕವಾಗಿರ್ತಕ್ಕಂಥ, ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿ ಜನಮಾನಸದಲ್ಲಿ ಉಳಿದಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತ ಶ್ರೀಮಂತಿಕೆ ದೊಡ್ಡದಲ್ಲ ನಮಗ, ಇವತ್ತ ನೌಕರಿ ದೊಡ್ಡದಲ್ಲ, ಶ್ರೀಮಂತಿಕೆ ದೊಡ್ಡದಲ್ಲ, ದುಡ್ಡು ಗಳಿಸೋದು ದೊಡ್ಡದಲ್ಲ. ದುಡ್ಡು ಎಲ್ಲಾರು ಗಳಿಸ್ತಾರೆ. ಈಗ ದುಡ್ಡು ಗಳಿಸಾಕ ಏನ್ ರಗಡ್ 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 ದಾರಿ ಬಂದಾವ ನೋಡ್ಬೇಕು ನಾವು. ಅಲ್ಲಿಂದ ಬರ್ಬೇಕಾದ್ರ, ರಾಮದುರ್ಗದಿಂದ ಬರ್ಬೇಕಾದ್ರ ರೋಡ್ ನೋಡ್ಬೇಕಾದ್ರ ಅದ್ರಾಗ ದುಡ್ಡು ಗಳಿಸೋರು ಅದಾರ ಮಂದಿ, ಅದ್ರಾಗ ದುಡ್ಡು ಗಳಿಸೋರು ಅದಾರ. ನಾವು ರಾಮದುರ್ಗದಿಂದ ಸೋರೆಬನಕ್ ಹೋಗ್ಬೇಕಾದ ತೆಗ್ ನೋಡ್ಬೇಕು, ಕೊಣ್ಣಾರ ಬಿದ್ದಾವು, ಅದ್ರಾಗ ನಾವು ಗಾಡಿ ತಗೊಂಡ್ ಹೋಗ್ಬೇಕು. ಇವ್ರು ಟ್ಯಾಕ್ಸ್ ಕಟ್ಟಿಸ್ಕೋತಾರ. ಇವ್ರು ನಮ್ದು ಗಾಡಿ ತಗೋಬೇಕಾದ್ರ ಆ ಗಾಡಿ ಪೂರ್ತಿ ಇನ್ಶೂರೆನ್ಸ್, ರೋಡ್ ಇನ್ಶೂರೆನ್ಸ್ ಅಲ್ಲಿ ಪೂರ ಕಟ್ಟಿಸ್ಕೊಂಡಿರ್ತಾರ. ಪೂರ ಕಟ್ಟಿಸ್ಕೊಂಡ ನಂತರ ಹೊಳ್ಳಿ ತೆಗ್ಗ ಬಿದ್ದು ಅದನ್ನ ಹೊಳ್ಳಿ ನೋಡುದಿಲ್ಲ. ನಮ್ಮ ತಾಲೂಕಿನ MLAಗಳು ಹೋಗಿರ್ತಾರೋ, ಅವ್ರು ಏನ್ ಮಾಡ್ತಾರೋ ಏನೋ ಇಲ್ಲೋ ದೇವ್ರಿಗೆ ಗೊತ್ತು. ಅವ್ರು ದುಡ್ಡು ಕೊಡ್ತಾರೋ ದುಡ್ಡು ಬಿಡ್ತಾರೋ, ಇವರೇ ಕಮಿಷನ್ ಹೊಡ್ಕೊಂಡು ಕಡ್ಯಾಕ್ ಹಾಕೋರೋ ಏನ್, ಬರೇ ದುಡ್ಡು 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 ದುಡ್ಡಿಗೆ ಗಂಟು ಬಿದ್ದಾರೆ ಅಷ್ಟೋಗಿ. ಮಾನವೀಯತೆಯ ದೃಷ್ಟಿಯಿಂದ ಜನರನ್ನ, ಆ ಜನರಿಗೆ ಉಪಕಾರ ಮಾಡಬೇಕು, ಜನರ ಆಗು ಹೋಗುಗಳನ್ನ ತಿಳಿದುಕೊಳ್ಬೇಕು. ಎಷ್ಟೋ ಮಂದಿ, ನಿನ್ನೆ ನಾನು ಸೋರಬನದಿಂದ ಬರಾಕತ್ತಿದ್ದೆ, ಒಬ್ಬ ಹುಡುಗ ಸ್ಕೂಟರ್ ತಗೊಂಡು ಹೋಗುವಂದನ ಹೋಗಾಕ್ತಿದ್ದ. ಅಲ್ಲಿ ಒಂದು ದೊಡ್ಡ ತೆಗ್ಗಿತ್ತು, ತೆಗ್ಗಿನ ಗಾಡಿ ಇಳಿಸ್ತಾವಣ ಹೊಳ್ಳಿ ರೋಡ್ನಾಗ ಬಿದ್ದು ಗಾಡಿನೂ ಅಲ್ಲೇ ಇತ್ತು, ಅವನ ಅಲ್ಲೇ ಬಿದ್ದಿದ್ದ. ಯಾರು ಅಬಸ್ಬೇಕು ಅವ್ನು ಬಂದು? ಇಂತಹ ಒಂದು ಘಟನೆಗಳು ನಡೀತಾ ಇದಾವ. ಅದಕ್ಕ ಇದನ್ನ ನಾವು ದೇವಿ ಹತ್ರ ಕೇಳ್ಕೊ, ಬೇರೆ ಹತ್ರ ಕೇಳ್ಕೊಳಕ್ ಆಗುದಿಲ್ಲ. ನಾವು ಪ್ರಧಾನಿ ಕೇಳಿದ್ರು ಆಗುದಿಲ್ಲ, ಮುಖ್ಯಮಂತ್ರಿನ ಕೇಳಿದ್ರು ಆಗುದಿಲ್ಲ, ದೇವಿನ ಕೇಳ್ಬೇಕು. ದೇವಿ ದೊಡ್ಡ ಜಗತ್ತಿಗೆ. ಇಂತಹ ಒಬ್ಬ ಈ ಆಧುನಿಕ ಜಗದಲ್ಲಿರ್ತಂತ ರಾಜಕಾರಣಿಗಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಸಮಾಜ ಸುಧಾರಣೆಯನ್ನು ಮಾಡುವಂತ ಒಂದು ಮನಸ್ಸನ್ನು ಕೊಡು. ಯಾಕಂದ್ರೆ ನಾ ಅಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇವಲ್ಲಿ, ML ಆದ ನಂತರ ಅಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡ್ತೇವೆ ನಾವು. ಏನ್ ಮಾಡ್ತೇವೆ ಅಂತಂದ್ರೆ, ಜಾತಿ ಭೇದವನ್ನ ಮಾಡಲಾರದೆ ಧಾರ್ಮಿಕವಾಗಿ, ಧರ್ಮದಿಂದ ನಾನು ಪ್ರಾಮಾಣಿಕವಾಗಿ ಸಮಾಜದ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಪ್ರಮಾಣ ವಚನ ಮಾಡ್ಕೊಂಡಿರ್ತಿ. ಆ ಪ್ರಮಾಣ ವಚನ ಅಲ್ಲೇ ಹಾಳಿ ತಗೊಂಡು ಅಲ್ಲೇ ಡಬ್ಬ್ಯಾಗ ಒಗದು ಪ್ರಮಾಣ ವಚನ ಅಲ್ಲೇ ಬಿಟ್ಟು ಬಂದು ನಾವ್ ಏನ್ ಮಾಡಕತ್ತೇದು ಅನ್ನುವಂಥದ್ದು ಪ್ರಜ್ಞೆ ಬೇಕಾಗೈತೆ ನಮ್ಗ. ಅದಕ್ಕ ನಾ ಈ ಒಂದು ಆಧುನಿಕ ಜಗತ್ತಿನಲ್ಲಿ ಆ ದೇವಿ ಅವರಿಗೆ ಬುದ್ಧಿ ಕೊಡ್ಬೇಕಂತ, ಅವರಿಗೆ ಬುದ್ಧಿ ಕೊಡ್ಬೇಕು. ಅದಕ್ಕ ಜನರ ಹುಡುಗರ ಮನಸ್ಸು, ಹುಡುಗರು ಎಷ್ಟೋ ಮಂದಿ ರೋಡ್ನ್ಯಾಗ ಸೈಕಲ್ ಮೋಟರ್ ಹೋಗು ತಗೊಂಡು ಹೋಗು ಮುಂದೆ ಬಿದ್ದ ಬಿದ್ದು ಸಾಯಕತ್ತಾವು. ಎಷ್ಟೋ ಸಲ ಆಕ್ಸಿಡೆಂಟ್ ಆಗಕತ್ತಾವು. ಕಾರ್ ಗಾಡಿಯಾಗಿದ್ದವರು ಸಾಯಕತ್ತಾರ. ಒಂದಕ್ಕೊಂದು ಗಾಡಿ ಹಾದಿ ಏನದು, ಏನು ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳು ಈಗ ನಡೆದಾವು. ಅದಕ್ಕ ಆ ಘಟನೆಗಳನ್ನು ಹೊಡೆದೋಡಲಿಕ್ಕೆ ಶಕ್ತಿ ಯಾವುದಂತಂದ್ರ ಆ ದೇವಿ ಮುಖಾಂತರವಾಗಿ ಪರಿಹಾರ ಮಾಡ್ತಕ್ಕಂಥ ಒಂದು ಮಾರ್ಗದರ್ಶನವನ್ನ ಈ ನಮ್ಮ ಹುಣಸಾಳ ಗುರುಗಳಿಗೆ ಕೊಳ್ಳಿ, ಸಮಾಜಕ್ಕೆ ಅವರು ಆದರ್ಶವಾಗಲಿ, ಎಲ್ಲ ಅವರನ್ನು ನಂಬಿರ್ತಕ್ಕಂಥ ಜನಗಳಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜೊತೆಗೆ ನಮ್ಮ ಬಸಯ್ಯನವರು ವಿಭೂತಿ ಮಠ, ಆಮೇಲೆ ಅಶೋಕ್ ನೀಲಾಕಾರ್ಯು ನಮ್ಮ ಜೊತೆಗೆ ಅವರು ಬಂದರು. ನಮ್ಮ ಕಲ್ಯಾಣ ಶೆಟ್ರು ಹೇಳಿದ್ರು ನೀವು ಬರ್ಬೇಕಂತ ಹೇಳಿ, ಅವರು ಅನಾಯಾಸವಾಗಿ ಇದ್ಕೊಂಡು ಬಂದ್ರು. ಹುಣಸಾಳ ಗುರುಗಳ ದೃಷ್ಟಿ ಅವ್ರ ಮೇಲೆ ಬಿದ್ದತ್ತಂದ್ರ ಅವ್ರದ್ದು ಒಂದೇನೋ ಒಂದು ಉದ್ಧಾರದ ಐತೆ, ಅದು ಉದ್ಧಾರ ಐತೆ, ಅವ್ರಿಗೆ ಒಳ್ಳೇದಾಗುವಂತಹದ್ದು ಒಂದು ಸಂದರ್ಭ ಬಂದೈತಿ. ಅದಕ್ಕೆ ಇಷ್ಟೇ ಕೇಳುದು, ಈ ಕಾರ್ಯಕ್ರಮಕ್ಕ ನನ್ನನ್ನ ಕರೆಸಿಕೊಂಡು ನಾಲ್ಕು ಮಾತುಗಳು ಹೇಳಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಹುಣಸಾಳ ಗುರುಗಳಿಗೆ, ನಿರೂಪಕರಿಗೆ, ಇಲ್ಲಿ ವೇದಿಕೆಯಲ್ಲಿ ಮೇಲೆ ಕುಂತಿರ್ತಕ್ಕಂಥ ಎಲ್ಲರಿಗೂ, ಭಕ್ತರಿಗೂ ಶರಣಾರ್ಥಿಗಳನ್ನು ಹೇಳಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ.